ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ, ನಿಂತ ನೀರಾಗದೆ ಹರಿವ ನದಿಗಳನ್ನು ನೋಡಿ, ನಿಂತ ನೀರಾಗದೆ ಹರಿವ ನದಿಗಳನ್ನು ನೋಡಿ, ಸಾಗರವ ಸೇರುವ ಮೊದಲೇ ಸಾರವೊಂದ ನೋಡಿ, ಸಾಗರವ ಸೇರುವ ಮೊದಲೇ ಸಾರವೊಂದ ನೋಡಿ, ಅರಕರಗಳನ್ನು ಕರೆದು ನೀರಂತರ ಸಾವಿರದ.
ನೋಡಿ,
ಯಾರು ಬರ್ಬೇಕು ಅನೌನ್ಸ್ ಮಾಡಿ.
ಏನ್ ಸಬ್ಜೆಕ್ಟ್?
ಹಾ.
ಮಾಡ್ತಾ ಮಾಡ್ತಾ ಸರ್, ಮಾಡ್ತಾ. ಬಂಧುಗಳೇ, ಇವತ್ತು ಈ ಪೆರೇಡಿನ ವೇದಿಕೆಯಲ್ಲಿ ಎನ್ ವೆಂಕಟೇಶಣ್ಣ ಅವರು, ಸೆಂಟ್ರಲ್ ವರ್ಕಿಂಗ್ ಕಮಿಟಿಯ ಮುಖಂಡರು ಸಹ ವೇದಿಕೆ ಮೇಲಿದ್ದಾರೆ. ಹಾಗೆಯೇ ಮೊಹಮ್ಮದ್ ಯೂಸುಫ್ ಕನ್ನಿ ಸರ್ ಅವರು, ರಾಜ್ಯ ಕಾರ್ಯದರ್ಶಿಗಳು, ಜಮಾತೆ ಇಸ್ಲಾಂ ಹಿಂದಿಂದ ಅವರು ವೇದಿಕೆಯಲ್ಲಿದ್ದಾರೆ. ಹಾಗೆಯೇ ಫಾದರ್ ಜೆರಾಲ್ಡ್ ಡಿಸೋಜ ಅವರು, ನಿರ್ದೇಶಕರು, ಸೇಂಟ್ ಜೋಸೆಫ್. ಜೈ ಭೀಮ್, ಜೈ ಭೀಮ್.
ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನೆನೆಸಬೇಕಾಗ್ತಕ್ಕಂಥ ಅಗತ್ಯ ಇರ್ತೇವೆ. ಬಾಬಾ ಸಾಹೇಬರನ್ನ ಒಂದು ಆರಾಧ್ಯ ದೈವವನ್ನ ಮಾಡಿ, ಬಾಬಾ ಸಾಹೇಬರ ಪ್ರತಿಮೆಗೆ ಕೊಡ್ತಕ್ಕಂಥ ಗೌರವವನ್ನ ಅವರು ಬರೆದಿರ್ತಕ್ಕಂಥ ಕೃತಿಗೆ, ಅವರು ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ಕೊಡ್ಲಾರ್ದನೆ ಎಲ್ಲಾ ಸರ್ಕಾರಗಳು ಕೇವಲ ಬಾಬಾ ಸಾಹೇಬ್.